ಬನ್ನಿರಿ, ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ. ಭಾನುವಾರ ಒಂಬತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೂರ್ವಕಾಲ ವೃತ್ತಾಂತ ದ್ವಿತೀಯ ಭಾಗ ಮೂವತ್ತೊಂದನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನ. ಅವನು ಅಂದರೆ ಹಿಜ್ಕೀಯನು ತನ್ನ ದೇವರ ಒಲಮೆಯನ್ನು ಪಡಕೊಳ್ಳುವುದಕ್ಕೋಸ್ಕರ ದೇವಾಲಯದ ಸೇವಾ ಸಂಬಂಧದಲ್ಲಿಯೂ ಧರ್ಮಶಾಸ್ತ್ರ ವಿಧಿಗಳ ಸಂಬಂಧದಲ್ಲಿಯೂ ತಾನು ಪ್ರಾರಂಭಿಸಿದ ಎಲ್ಲ ಕಾರ್ಯಗಳನ್ನು ಯಥಾರ್ಥ ಚಿತ್ತದಿಂದ ಮಾಡಿ ಕೊನೆಗಾಣಿಸಿದನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರ ಕಾರ್ಯವನ್ನು ದೇವರ ಚಿತ್ತದ ಮೇರೆಗೆ ಮನಪೂರ್ವಕವಾಗಿ ಯಥಾರ್ಥ ಚಿತ್ತದಿಂದ ಮಾಡುವಾಗ ಅದ್ಭುತಗಳನ್ನು ಅನುಭವಿಸಬಹುದು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯಥಾರ್ಥ ಚಿತ್ತದಿಂದ ಮಾಡಿ. ಕರ್ತನಲ್ಲಿ ಪ್ರಿಯರೇ, ಹಿಜ್ಕೀಯನು ದೇವರ ಮುಂದೆ ಯಥಾರ್ಥವಾಗಿ ಜೀವಿಸುತ್ತಿದ್ದನು. ಯಾಜಕರ ಮತ್ತು ಲೇವಿಯರ ವಿಷಯ ವ್ಯವಸ್ಥಿತವಾಗಿ ಮಾಡಿದನು ಮತ್ತು ತಾವು ಪಸ್ಕ ಹಚ್ ಹಬ್ಬ ಆಚರಿಸುವಂತೆ ಮಾಡಿದನು. ಹೀಗೆ ದೇವಾಲಯದ ಎಲ್ಲ ಕಾರ್ಯದಲ್ಲಿ ತಾನು ಕೈ ಹಾಕಿ ಎಲ್ಲ ಕೆಲಸಗಳನ್ನು ಪೂರ್ತಿಗೊಳಿಸಿದನು. ಇವೆಲ್ಲ ಕಾರ್ಯಕ್ಕೆ ತಾನು ಪೂರ್ಣ ಮನಸ್ಸಿನಿಂದ, ಅಂದರೆ ಯಥಾರ್ಥ ಚಿತ್ತದಿಂದ ಈ ಕಾರ್ಯಗಳನ್ನು ಮಾಡಿದನು. ದೇವರ ಮುಂದೆ ಯಥಾರ್ಥವಾಗಿ ಜೀವಿಸಿ ಎಲ್ಲ ಕಾರ್ಯಗಳನ್ನು ದೇವರ ಒಲಮೆಯನ್ನು ಪಡಕೊಳ್ಳುವುದಕ್ಕೋಸ್ಕರ ಮಾಡಿದನು. ಇದನ್ನು ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಆದರೆ ಇದರ ಪರಿಣಾಮ ನಾವು ನೋಡುವಾಗ ಹಿಜ್ಕೀಯನ ವಿರುದ್ಧವಾಗಿ ಸೆನ್ಹೇರೀಬ್ ಎಂಬಂಥ ಅರಸನು ಬಹಳ ಬಲಿಷ್ಠನು ಗರ್ವದಿಂದ ಈ ಒಂದು ಸಣ್ಣ ಸ್ಥಳ, ಅಂದರೆ ಹಿಜ್ಕೀಯನ ಆ ಒಂದು ಸ್ಥಾನವನ್ನು, ತನ್ನ ಜನ ನೆಲ ಎಲ್ಲವನ್ನು ತಾನು ಕಸಿದುಕೊಳ್ಳುತ್ತೇನೆಂಬುದಾಗಿ, ಗೆಲ್ಲುತ್ತೇನೆಂಬಂಥ ಗರ್ವದಿಂದ ಹೇಳಿಕೊಂಡು ಬಂದನು. ಹಿಜ್ಕೀಯನು ಅವನ ಶಕ್ತಿ, ಬಲ, ಸಾಮರ್ಥ್ಯ, ಜನ ಎಲ್ಲವನ್ನು ನೋಡಿ ದೇವರ ಕಡೆಗೆ ನೋಡಿ ಸಹಾಯ ಕೋರಿದಾಗ ದೇವರು ಅದ್ಭುತಕರವಾಗಿ ಹಿಜ್ಕೀಯನ ಬಳಿಗೆ ಸೆನ್ಹೇರೀಬನು ಬರಲಿಕ್ಕೂ ಬಿಡದೆ ಹಿಜ್ಕೀಯನಿಗೆ ಜಯವನ್ನು ಅನುಗ್ರಹಿಸಿಕೊಟ್ಟನು. ಕರ್ತನಲ್ಲಿ ಪ್ರಿಯರೇ, ನಾವು ಯಾವಾಗ ಕರ್ತನ ಕಾರ್ಯವನ್ನು ಯಥಾರ್ಥವಾಗಿ ಕರ್ತನ ಚಿತ್ತದಂತೆ ಮಾಡುತ್ತೇವೋ ಅದನ್ನು ದೇವರು ನೋಡುವಂಥವನು, ಗಮನಿಸುವನಾಗಿ ತಕ್ಕ ರೀತಿಯಲ್ಲಿ ತಕ್ಕ ಸಮಯದಲ್ಲಿ ಆಶೀರ್ವಾದಗಳಿಂದ ನಮ್ಮನ್ನು ತುಂಬಿಸುತ್ತಾನೆ, ಕಾಪಾಡುತ್ತಾನೆ, ಬಲಪಡಿಸುತ್ತಾನೆ, ಉನ್ನತಕ್ಕೆ ನಡೆಸುತ್ತಾನೆ. ದೇವರ ಕಾರ್ಯವನ್ನು ಯಥಾರ್ಥ ಚಿತ್ತದಿಂದ ಮಾಡೋಣ. ಕರ್ತನೇ, ದಯಮಾಯ ಸ್ವಾಮಿ, ನಿನ್ನ ಕೃಪೆಯಿಂದ ನಮ್ಮನ್ನು ಬಲಪಡಿಸಿದ್ದಿ. ನಿನ್ನ ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಬೇಕಾದಂಥ ಜ್ಞಾನ, ಬಲ, ಬುದ್ಧಿ, ಆರೋಗ್ಯ, ಆಶೀರ್ವಾದ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.